ಮೇಲಿರುವ ಶ್ರೀ ಶ್ರೀ ಪಂಚಮಶಾಲಿ ಜಗದ್ಗುರು ವಚನಾನಂದ ಮಹಾಸ್ವಾಮಿಗಳ ಪಾದಕ್ಕೆ ಪಡಮಟ್ಟು ಹಾಗೂ ನಮ್ಮ ಪಂಚಮಶಾಲಿ ಸಮಾಜ ಜಿಲ್ಲಾಧ್ಯಕ್ಷರಾದ BC Umapathi ಅವರು ಹೆಂಗೆ ಬಂದಾರೆ ಅಂದರೆ, ನಾವು ಅವ್ರಿಗೆ ಜನಗಳಿಗೆ ಏನು ಹೇಳ್ತ್ಕೊಂತ ಹೋಗಿದ್ವಿ ಅಂದರೆ, ಉಮ್ಮಣ್ಣರು ಬರ್ತಾ ಇದಾರೆ, ಅಲ್ಲಿ ಎಷ್ಟು ವ್ಯಾಪಾರ ಕಾಲಿಡಕ್ಕೆ ಜಾಗ ಇಲ್ಲ ಅಂಥವ್ರು ಬಂದಾರೆ. ನಮ್ಗೆ ಅದು ಭಾಳ ಇದು, ಅವ್ರಿಗೆ ಭಾಳ ಕೃತಜ್ಞತೆ ಸಲ್ಲಿಸ್ತೀವಿ. ಯಾಕೆಂದರೆ ಅವ್ರು ಬಂದಿರೋದು ಭಾಳ ಹೆಚ್ಚಿನ ಮಾತು. ಅದೇ ರೀತಿ ನಮ್ಮ ಬಾವಿ ಅಧ್ಯಕ್ಷರಾದ AK Patil ಬಸವನಗೌಡರು ಅವ್ರು ಭಾಳ ಚೆನ್ನಾಗಿ ಭಾಷಣ ಕೇಳೋಕ್ಕೆ ಬರ್ಬೇಕಾಯ್ತು. ಹಂಗಾಗಿ ನೀವು ಆ ಭಾಷಣ ಕೇಳಿದಿರಿ. ಅವ್ರಿಗೆ ಇನ್ನೂ ಟೈಮ್ ಸಿಕ್ಕಿದ್ರೆ ಇನ್ನೂ ಭಾಳ ಮಾತಾಡ್ತಾ ಇದ್ರು. ಅವ್ರಿಗೂ ಧನ್ಯವಾದಗಳು. ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ಪಟ್ಟಣಶೆಟ್ಟಿ ಪರಮೇಶ್ವರಣ್ಣವರು, ನಮ್ಮ ಜ್ಯೋತಣ್ಣರು ಭಾಳ ನಮ್ಮ ಮಠದ ಬಗ್ಗೆ ಅವರು ಈ ಸಂಬಳ ಕೊಡೋದ್ರಿಂದ ಹಿಡಿದು ಅದ್ರ ಬಗ್ಗೆ ಭಾಳ ಮುತುವರ್ಜಿ, ಭಾಳ ಇದು ಅಂಥವ್ರು ನಮಗೆ ಸಿಕ್ಕಿರೋದು ಪುಣ್ಯ. ಈಗೇನೋ ನಾವೇನು ಅವ್ರ ಧೂಳು, ಅವ್ರ ಲೆಕ್ಕಕ್ಕೇನಿಲ್ಲ. ಹಂಗಾಗಿ ನಾವೆಲ್ಲರೂ ಆ ಜ್ಯೋತಣ್ಣರು ಮತ್ತು ನಮ್ಮ ಡಾಕ್ಟ್ರು ಇವತ್ತೇನು ಇದು ಮಠದ ಆಡಳಿತಾಧಿಕಾರಿ ಇದ್ರಲ್ಲ, ಅವ್ರದ್ದು ವಯಸ್ಕಂದ ಮೇಲೆ ಮಠನೇ ಇದು ಚೇಂಜ್ ಆಗೈತೆ ಈಗ. ಹಂಗಾಗಿ ಅವರು ನಮ್ಮ ಇಲ್ಲಿ ನಮ್ಮ ಸಮಾಜಕ್ಕೆ ಅಡಿಗೆಲ್ಲ ಹಾಕಿಕೊಟ್ರಿಂದ ನಾವು ಅದು ಅಡಿಗೆಲ್ನಲ್ಲಿ ನಾವು ಮ್ಯಾಲೆ ಕಟ್ಕೊಂತ ಹೋಗ್ತಾ ಇದೀವಿ. ಹಂಗಾಗಿ ಡಾಕ್ಟ್ರು ನಾವು ಎಂದೂ ಮರೆಯಂಗಿಲ್ಲ. ಅವ್ರ ಮಾರ್ಗದರ್ಶನಾಗೆ ಮಾತಾಡ್ರಿ ಸರ್ ಅಂದ್ರೆ ನಮಗೇನು ಮಾತಾಡೋಕೆ ಬರಲ್ಲ, ಡಾಕ್ಟ್ರು ಮಾತಾಡ್ಬೇಕಾಯ್ತು ಅವರು, ನನಗೇನು ಮಾತು ಬರಲ್ಲ. ನಮ್ಮ ಡಾಕ್ಟ್ರ್ ಮಾರ್ಗದರ್ಶನ ಮಾತಾಡಿದರೆ ಅವ್ರಿಗೂ ಭಾಳ ಕೃತಜ್ಞತೆ ಸಲ್ಲಿಸ್ತೇನೆ. ನಮ್ಮ ಬಾಬಣ್ಣವರು ಅವ್ರು ಯಾದಗಿರಿ ಹೋಗ್ಲಿ, ಅವತ್ತು ಹೋದ ವರ್ಷ ಒಂದು 10,000 ತಗೊಳ್ರಿ ಅಂತ ಹುಡುಗ ಇದ್ರ ಒಳ್ಳೆಯವರಿಗೆ ಹಂಗೆ 10,000 ಕೊಟ್ರಿ. ಯಾಕೆ ಕೊಡುಗೆ ಇದ್ದಾನೆ ಈಗ ನೋಡ್ರಿ, ಈಗ ಈಗ ಕೊಟ್ರು ಆ ದಾನ ಎಲ್ಲರಿಗೂ ಬರೋದಿಲ್ಲ, ಇದ್ರು ಕೊಡಕ್ಕೆ ಬರಲ್ಲ. ಆದ್ರೆ ಅವು ಕೊಡುಗೆ ಯಾರಿಗಿಲ್ಲ ಅನ್ನಲ್ಲ, ಆ ಥರ ಕೊಡುಗೆ ದಾನಿ ಬಾಬಣ್ಣವರು. ಇವತ್ತು ಜ್ಯೋತಣ್ಣವರು 50,000 ಹೇಳಿದ್ರು. ಹಂಗಾಗಿ ಇಂಥವ್ರೆಲ್ಲ ಭಾಳ ಜನ ಇದ್ದಾರೆ. ನಮ್ಮ NS Kumar ಅವರು ಈಗ ನಮ್ಮ ಗುರುಗಳು ಹೇಳಿದ್ದಾರೆ, ಇವತ್ತು ನಮ್ಮ ಕರೆಗೆ ಓಟ್ ಬಂದಾರೆ. ಅವ್ರು ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಡಾಕ್ಟ್ರ್ ಒಂದ್ಸತಿ ಹೇಳಿದ್ದಾರೆ. ಅವ್ರು ಒಂದ್ಸತಿ ನಾವೆಲ್ಲ ಹೋಗಿ ಅಲ್ಲಿ ಆ ಶಿವಮೊಗ್ಗ ಜಿಲ್ಲೆ ಇಂಪ್ರೂವ್ ಮಾಡೋಕೆ ಅಂತ ಹೇಳಿದ್ರೆ ಆ ದಿವಸ ಬರ್ತೇವೆ. ಇನ್ನು ಮುಂದಿನ ಏನಂದರೆ, ನೀವು ಮಕ್ಕಳು ಇವತ್ತೇನು SLC PUC marks ತೆಗೆದಿರಲ್ಲ, ನೀವು ಮುಂದಿನ ದಿವಸ ಏನು ನಿಮಗೆ ಯಾವ್ದು ಈಗ ಕಾಮರ್ಸ್ನಾಗಲಿ ವಿಜ್ಞಾನದಾಗಲಿ ಯಾವ್ದಾರ ಆಗಲಿ ನೀವು ಚೆನ್ನಾಗಿ ಓದಬೇಕು. ನೀವು ಚೆನ್ನಾಗಿ SLC ಅವ್ರು ಮತ್ತು PUC ಬಂದೆ ಅಂದರೆ ನಾವು ಸನ್ಮಾನ ಇದ್ದದ್ದೇ. ನಿಮ್ಗೆ ಓದೋಕ್ಕೂ ಸಹ ಅಷ್ಟು ಸವಲತ್ತು ಕೊಡ್ತೈತಿ. ನಿಮ್ಮ ಮಕ್ಕಳು IAS KAS ಯಾವ್ದಾರ ಮಾಸ್ಟರ್ ಯಾರು ಯಾವ್ದಾರ ಕೇಳಿ, ನೀವು ಯಾವ್ದಾರ ಟೆಕ್ನಿಕಲ್ ಆಗಲಿ ಯಾವ್ದಾರ ಕೇಳಿ, ನೀವು ಮಕ್ಕಳು ನಮಗೆ ನೀವು ನಿಮ್ಮ ಮಕ್ಕಳ ಪ್ರತಿಭೆನೇ ಹೆಚ್ಚು ನೀವು ಹೆಚ್ಚು ಈ ಮೊಬೈಲ್ ಕಡೆ ಹೆಚ್ಚು ಗಮನ ಹರಿಸ್ದಂಗೆ ನೀವು ಓದಿನ ಕಡೆಗೆ ಜಾಸ್ತಿ ಗಮನ ಕೊಡಬೇಕು. ಮಕ್ಕಳು SLC ಆಗಲಿ PUC ಆಗಲಿ. ಆಮೇಲೆ ಇವತ್ತು ಸರ್ಕಾರಿ ನೌಕರದೊಂದು ಬೇಡಿಕೆ ಇತ್ತು, ನಮ್ಮ ಅಶೋಕ್ ಸರ್ ಹೇಳ್ತಾ ಇದ್ರು. ಆ ನಮ್ಮ ಸರ್ಕಾರಿ ನೌಕರರು ಹಳಬ್ರದೆಲ್ಲ ಇವತ್ತು ಒಂದು ಸಮಾಧಾನ ಆಯ್ತು, ಎಲ್ಲರಿಗೂ ನಾವು ಇದು ಮಾಡಿದ್ವಿ. ಇನ್ನೂ ಯಾರೇ ಮತ್ತೆ ಮುಂದಿನ ದಿವಸ ಬಿಟ್ಟೋದ್ರೆ ಮತ್ತೆ ಮುಂದಿನ ದಿವಸ ಅವ್ರಿಗೆ ಸನ್ಮಾನ ಮಾಡ್ತೇವೆ. ಮತ್ತು ಇಲ್ಲಿ ಎಲ್ಲ ನೀವು ಇಷ್ಟೊತ್ತು ನಾವು 11:30ರಿಂದ ಸ್ಟಾರ್ಟ್ ಮಾಡಿದ್ರೆ ನೀವೆಲ್ಲ ಬಂದಿರಲ್ಲ, ನಮಗೆ ನೀವು ಇದು ಭಾಳ ಇದು ಇಷ್ಟೊತ್ತು ಕಾದಿರಲ್ಲ. ಆಮೇಲೆ ಒಂದು ನಮ್ಮ ಪತ್ರಿಕೆ ಮಾಧ್ಯಮದವರು, ಆಮೇಲೆ ಮತ್ತೆ ನಮ್ಮ ಮಹಿಳೆಯರು ಮತ್ತು ಪುರುಷರು ಎಲ್ಲರೂ, ನಮ್ಮ ಮೀಡಿಯಾದವರು ಎಲ್ಲರಿಗೂ ನಾವು ಕೃತಜ್ಞ ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು. ಜೈ ಹಿಂದ್, ಜೈ ಪಂಚಮಶಾಲಿ.